ಮನವಿ ಏನಂದ್ರೆ, ಈ ದಿವಸ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಮುಂಭಾಗ
ಜ್ಯೂಸ್ కొంచెం. ಓಕೆ.
ಸ್ವತಃ ಅವರೇ ಕಟ್ಟಿಕೊಂಡಂತ ನಾರಾಯಣಗೌಡ ಬಣ ರೈತ ಸಂಘ ಏನಿದೆಯೋ ಆ ಸಂಘಟನಾ ವತಿಯಿಂದ ಇವತ್ತಿನ ದಿವಸ ತಹಸೀಲ್ದಾರ್ ಕಚೇರಿ ಮುಂಭಾಗ ಇದೇ ತಾಲೂಕಿನ ಮಾಜಿ ಸಭಾಧ್ಯಕ್ಷರು, ಮಾಜಿ ಸಚಿವರು ಆದಂತ ರಮೇಶ್ ಕುಮಾರ್ ಸಾಹೇಬರ ಒಂದು ಫೋಟೋವನ್ನು ಇಟ್ಟು ಧರಣಿ ಹಮ್ಮಿಕೊಂಡಂತ, ಉದ್ದೇಶಪೂರ್ವಕವಾಗಿ ಧರಣಿ ಹಮ್ಮಿಕೊಂಡಂತ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿವಸ ರಮೇಶ್ ಕುಮಾರ್ ಅವರು ಇದೇ ತಾಲೂಕಿನಲ್ಲಿ ಭೂ ಕಬಳಿಕೆ ಮಾಡಿದ್ದಾರೆ ಅಂತ ಆರೋಪವನ್ನು ಹೊರಿಸಿ ಅವರ ಮೇಲೆ ಆರೋಪದ ಅಡಿಯಲ್ಲಿ ಅವರ ಫೋಟೋವನ್ನು ಇಟ್ಟು ಧರಣಿ ನಡೆಸಿದಂತ ಸಂದರ್ಭದಲ್ಲಿ ಇದೇ ತಾಲೂಕಿನ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂತ ಒಬ್ಬ ರಮೇಶ್ ಅನ್ನುವ ವ್ಯಕ್ತಿ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಏನಂದ್ರೆ, ಯಾಕೆ ರಮೇಶ್ ಕುಮಾರ್ ಸಾಹೇಬರ ಫೋಟೋವನ್ನು ಇಟ್ಟು ನೀವು ತೇಜ ತೇಜೋವಧೆಯನ್ನು ಮಾಡ್ತಾ ಇದ್ದೀರಿ, ಇದು ತಪ್ಪು. ನೀವೇನಾದ್ರೂ ಇದ್ರೆ ಸರ್ಕಾರದ ಅಡಿಯಲ್ಲಿ ಸರ್ಕಾರದ ವತಿಯಿಂದ ನ್ಯಾಯಾಲಯದಲ್ಲಿ ದಾವೆ ಇರೋದರಿಂದ ನ್ಯಾಯಾಲಯದ ದಾವೆಯಂತೆ ಈಗಾಗಲೇ ಒಂದು ಬಾರಿ ಸರ್ವೆ ಆಗಿ, ಜಾಯಿಂಟ್ ಸರ್ವೆ ಆಗಿ ಅವರಿಗೆ ಸಂಬಂಧಪಟ್ಟಂತ ಭೂ ದಾಖಲೆಗಳಲ್ಲಿ ಏನೇನು ಆಗ್ಬೇಕಾದಂತ ದಾಖಲೆಗಳಲ್ಲಿ ಪೂರ್ಣಾವಧಿಯಲ್ಲಿ ಕೆಲಸ ಮುಗಿಸಿ ಮತ್ತೆ ಪುನಃ ಸರ್ವೆ ಹಾಕ್ಬೇಕೆಂಬಂತ ಉದ್ದೇಶಪೂರ್ವಕವಾಗಿ ಕಾರಣದ ಕೈಗಳ ಕೈವಾಡದಿಂದ ಇವರು ಈ ಸ್ವತಃ ನಾರಾಯಣಗೌಡ ಬಣ, ಇಡೀ ರಾಜ್ಯದಲ್ಲಿ ಎಷ್ಟೋ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ವಾಲ್ಮೀಕಿ ಸಂಘಟನೆಗಳು, ಎಷ್ಟೋ ಸಂಘಟನೆಗಳಿದ್ದರೂ ಸಹಿತ ಯಾರೂ ಮಾಡದಂತ ಕೆಲಸ ಈ ಸ್ವತಃ ಕಟ್ಟಿಕೊಂಡಂತ ಕೋಲಾರ ಜಿಲ್ಲೆಗೆ ಸೀಮಿತವಾಗಿರಂತ ನಾರಾಯಣಗೌಡ ಬಣ ಏನಿದೆಯೋ ಇವರು ತೇಜೋವಧೆಯನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇದೇ ತಾಲೂಕಿನಲ್ಲಿ ಬಡವರು, ದೀನ ದಲಿತರು ಅನ್ಯಾಯಕ್ಕೆ ಒಳಗಾದಂತ ಎರಡು ಎಕರೆ ಮೂರು ಮೂರು ಎಕರೆ ಭೂಮಿಯನ್ನು ಒಂಡ ಹೊಂದಿ ಹೊಂದಿದ್ದಂತ ರೈತರು ಅನೇಕ ಮಂದಿ ಅರಣ್ಯ ಇಲಾಖೆಯವರ ಆಕ್ರಮಣ ಕೂಟಕ್ಕೆ ಒಳಗಾಗಿ ಜಮೀನುಗಳನ್ನು ಕಳೆದುಕೊಂಡಂತ ಇತಿಹಾಸ ಇದೆ. ಆಗ ಈ ಬಣಗಳು ಏನಿದೆ, ಈ ರೈತ ಸಂಘ ನಾರಾಯಣಗೌಡ ಬಣ ಮಾತ್ರ ಎಲ್ಲಿ ಚಕಾರ ಎತ್ತದೆ ಅವರನ್ನು ಯಾವುದು ಪ್ರಶ್ನೆ ಮಾಡದೆ, ಯಾವುದೇ ವಿಷಯದಲ್ಲಿ ಅವರಿಗೆ ಸಹಾಯವನ್ನು ಕೊಡದೆ ತೇಜೋವಧೆಯನ್ನು ಮಾಡಿರ್ತಾರೆ. ಆಗಿನ ಸಂಸದರಾದ ಮುನುಸ್ವಾಮಿಯವರು ಈ ತಾಲೂಕಿನಲ್ಲಿ ಬಂದು ಅವರು ಅವರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ ಒತ್ತು ಕೊಟ್ಟು ಕೇಸುಗಳನ್ನು ಹಾಕಿಸ್ಕೊಂಡು ಅವರ ವಿರುದ್ಧವಾಗಿ, ಅರಣ್ಯ ಇಲಾಖೆ ವಿರುದ್ಧವಾಗಿ ಹೋರಾಟವನ್ನು ಮಾಡಿದಂತ ನಿದರ್ಶನ ಈ ತಾಲೂಕಿನಲ್ಲಿ ನಡೆದಿದೆ.